ಎಲ್ಲರಿಗೂ ನಮಸ್ಕಾರ. Vishwaguru Education Channel ಗೆ ಸ್ವಾಗತ. ಇದು ಎಂಟನೇ ತರಗತಿ ಗಣಿತ ಭಾಗ ಎರಡು, ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ ಒಂಬತ್ತು ಕ್ಷೇತ್ರ ಗಣಿತ. ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಈಗಾಗಲೇ ನಾವು ಬಿಡಿಸ್ತಾ ಇದ್ದೀವಿ. ಈ ಒಂದು ತರಗತಿಯಲ್ಲಿ ಅಭ್ಯಾಸ ಒಂಬತ್ತು ಪಾಯಿಂಟ್ ಮೂರನ್ನು ಬಿಡಿಸೋಣ. ಅದಕ್ಕಿಂತ ಮುಂಚೆ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನೋಡಿ, ಒಂದು ಘನ ವಸ್ತುವು ಆಕ್ರಮಿಸಿದ ಪ್ರದೇಶದ ಪ್ರಮಾಣಕ್ಕೆ ಅದರ ಗಾತ್ರವೆಂದು ಕರೆಯುತ್ತೇವೆ. ನೋಡಿ, ಗಾತ್ರ ಎಂದರೆ ಒಂದು ಘನವಸ್ತುವು ಆಕ್ರಮಿಸಿದ ಪ್ರದೇಶದ ಪ್ರಮಾಣಕ್ಕೆ ಗಾತ್ರ ಅಂತೇಳಿ ಕರಿತೀವಿ. ನೆಕ್ಸ್ಟ್, ಕೆಲವು ಘನವಸ್ತುಗಳ ಮೇಲ್ಮೈ ಗಾತ್ರಗಳು ಅಂದರೆ ಆಯತಘನದ ಗಾತ್ರದ ಸೂತ್ರ L into B into H, ಅಂದರೆ ಉದ್ದ ಇಂಟು ಅಗಲ ಇಂಟು ಎತ್ತರ. ನೆಕ್ಸ್ಟು ಘನ, ಘನ ಅಂದರೆ ಚೌಕ, ಚೌಕದ ಗಾತ್ರ ಸೂತ್ರ ಏನು? L cube. Next ಕೊಳವೆ ಗಾತ್ರದ ಸೂತ್ರ pi r square h. Next ಒಂದು ಘನ ಸೆಂಟಿಮೀಟರ್ ಈಕ್ವಲ್ ಟು ಒಂದು ಮಿಲಿ ಲೀಟರ್. ನೆಕ್ಸ್ಟು ಒಂದು ಲೀಟರ್ ಅಂದರೆ ಸಾವಿರ ಘನ ಸೆಂಟಿಮೀಟರ್. ನೆಕ್ಸ್ಟು ಒಂದು ಘನ ಮೀಟರ್ ಅಂದರೆ ಸಾವಿರ ಲೀಟರ್. ಈ ಅಂಶಗಳು ನಿಮಗೆ ಗೊತ್ತಿರಬೇಕು. ನೆಕ್ಸ್ಟು ಇವಾಗ ಅಭ್ಯಾಸ ಒಂಬತ್ತು ಪಾಯಿಂಟ್ ಮೂರು ನೋಡೋಣ. ಅದರಲ್ಲಿ ಪ್ರಶ್ನೆ ಸಂಖ್ಯೆ ಒಂದು, ಕೆಳಗೆ ಹೇಳಿರುವ ಸಂದರ್ಭಗಳಲ್ಲಿ ಯಾವಾಗ ಕೊಳವೆಯಾಕಾರದ ಟ್ಯಾಂಕ್ ಒಂದರ ಮೇಲ್ಮೈ ವಿಸ್ತೀರ್ಣವನ್ನು ಮತ್ತು ಯಾವ ಸಂದರ್ಭದಲ್ಲಿ ಅದರ ಗಾತ್ರವನ್ನು ಕಂಡುಹಿಡಿಯಬಹುದು? ಅಂದರೆ ಇಲ್ಲಿ ಒಂದು ಕೊಳವೆಯಾಕಾರದ ಟ್ಯಾಂಕ್ ಕೊಟ್ಟಿದ್ದಾರೆ. ಇಲ್ಲಿ ಮೇಲ್ಮೈ ವಿಸ್ತೀರ್ಣ ಮತ್ತು ಗಾತ್ರ ಅಂತ ಕೊಟ್ಟಿದ್ದಾರೆ. ಮೇಲ್ಮೈ ವಿಸ್ತೀರ್ಣ ಅಂದರೆ ಇದು ಆವರಿಸಿರುವ ಪ್ರದೇಶ, ಅಂದರೆ ಮೇಲ್ಗಡೆ ಆವರಿಸಿರುವ ಪ್ರದೇಶಕ್ಕೆ ಏನಂತಾರೆ ನಾವು ವಿಸ್ತೀರ್ಣ ಅಂತ ಕರಿತೀವಿ. ಗಾತ್ರ ಅಂದರೆ ವಸ್ತು ಆಕ್ರಮಿಸಿರುವ ಜಾಗದ ಪ್ರಮಾಣಕ್ಕೆ ಏನಂತೀವಿ ನಾವು ಗಾತ್ರ ಅಂತೇಳಿ ಕರಿತೀವಿ. ಇವಾಗ ಅದರಲ್ಲಿ ಒಂದೇದು ನೋಡೋಣ. ಅದರಲ್ಲಿ ಎಷ್ಟು ನೀರನ್ನು ತುಂಬಿಸಬಹುದೆಂದು ಕಂಡುಹಿಡಿಯುವುದು. ಅಂದರೆ ಇನ್ನು ನಾವು ಹೇಳ್ಬೋದು, ಅಂದರೆ ಇದು ಏನೈತಿ, ಆ ಸ್ಥಳವನ್ನು ಆಕ್ರಮಿಸೈತಿ, ಹಾಗಾಗಿ ಇದು ಏನಾಕತಿ ಗಾತ್ರ. ಅಂದರೆ ಈ ಸಂದರ್ಭದಲ್ಲಿ ಗಾತ್ರವನ್ನು ನಾವು ಕಂಡುಹಿಡಿಯಬಹುದು. ಅದೇ ರೀತಿ ನೆಕ್ಸ್ಟ್ ಒನ್ನು, ಅದನ್ನು ಗಿಲಾಯಿ ಮಾಡಲು ಎಷ್ಟು ಸಿಮೆಂಟ್ ಚೀಲಗಳು ಬೇಕೆಂಬುದನ್ನು ಲೆಕ್ಕ ಮಾಡ್ಬೋದು. ಅಂದರೆ ಇಲ್ಲಿ ನೋಡಿ, ಗಿಲಾಯಿ ಎಲ್ಲಿ ಮಾಡ್ತೀವಿ ನಾವು, ಮೇಲ್ಗಡೆಯಿಂದ ಮಾಡ್ತೀವಿ, ಹಾಗಾಗಿ ಇದೇನಾಕತಿ ಮೇಲ್ಮೈ ವಿಸ್ತೀರ್ಣ ಆಗುತ್ತದೆ. ನೆಕ್ಸ್ಟು, ಇದರಲ್ಲಿರುವ ನೀರಿನಿಂದ ಎಷ್ಟು ಸಣ್ಣ ಟ್ಯಾಂಕುಗಳನ್ನು ತುಂಬಿಸಬಹುದೆಂಬುದನ್ನು ಕಂಡುಹಿಡಿಯುವುದು. ಅಂದರೆ ನೋಡಿದು ಒಳಗಡೆ ಅಂದರೆ ವಸ್ತು ಆಕ್ರಮಿಸಿರುವ ಜಾಗದ ಪ್ರಮಾಣ ಇದೆ, ಅಂದರೆ ನೀರು ಅಂದರೆ ತುಂಬಿದೆ, ಹಾಗಾಗಿ ಇದೇನಾಕತಿ ಗಾತ್ರ ಆಗುತ್ತದೆ. ಅಂದರೆ ಯಾವ ರೀತಿ ಬರೆಯೋದಂತೇಳಿ ನೋಡೋಣ.
ನೆಕ್ಸ್ಟು ಇಲ್ಲಿ ಮೇಲ್ಮೈ ವಿಸ್ತೀರ್ಣವನ್ನು ಕೊಟ್ಟಿದ್ದಾರೆ. ಗಾತ್ರ ಅಂದರೆ ವಸ್ತುವು ಆಕ್ರಮಿಸಿರುವ ಜಾಗದ ಪ್ರಮಾಣ. ಫಸ್ಟ್ ಒನ್ನು ಈ ಸಂದರ್ಭದಲ್ಲಿ ಗಾತ್ರವನ್ನು ಕಂಡುಹಿಡಿಯಬಹುದು. ನೆಕ್ಸ್ಟು ಎರಡನೇದು ಈ ಸಂದರ್ಭದಲ್ಲಿ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಬಹುದು. ನೆಕ್ಸ್ಟು ಈ ಸಂದರ್ಭದಲ್ಲಿ ಗಾತ್ರವನ್ನು ಕಂಡುಹಿಡಿಯಬಹುದು. ಇವಾಗ ಪ್ರಶ್ನೆ ಸಂಖ್ಯೆ ಎರಡು. ಕೊಳವೆ ಎದ ವ್ಯಾಸವು ಏಳು ಸೆಂಟಿಮೀಟರ್ ಮತ್ತು ಎತ್ತರ ಹದಿನಾಲ್ಕು ಸೆಂಟಿಮೀಟರ್ ಆಗಿದೆ ಮತ್ತು ಕೊಳವೆ ಬಿನ ವ್ಯಾಸವು ಹದಿನಾಲ್ಕು ಸೆಂಟಿಮೀಟರ್ ಮತ್ತು ಎತ್ತರ ಏಳು ಸೆಂಟಿಮೀಟರ್ ಆಗಿದೆ. ಯಾವುದೇ ಲೆಕ್ಕಾಚಾರ ಮಾಡದೆಯೇ ಯಾವುದರ ಗಾತ್ರ ದೊಡ್ಡದಿದೆ ಎಂದು ನೀವು ಸೂಚಿಸಬಲ್ಲಿರಾ? ಎರಡು ಕೊಳವೆಗಳ ಗಾತ್ರಗಳನ್ನು ಲೆಕ್ಕ ಮಾಡಿ ತಾಳೆ ನೋಡಿರಿ. ದೊಡ್ಡ ಗಾತ್ರದ ಕೊಳವೆಯ ಮೇಲ್ಮೈ ವಿಸ್ತೀರ್ಣವು ಸಹ ದೊಡ್ಡದಾಗಿದೆಯೇ ಅಥವಾ ಇಲ್ಲವೇ ಎಂದು ಪರೀಕ್ಷಿಸಿ. ನೋಡ್ರಿ, ಮೊದಲು ಏನೇನು ಕೊಟ್ಟಿದ್ದಾರೆ ಅಂತೇಳಿ ನೋಡೋಣ. ಕೊಳವೆ ಎದ ವ್ಯಾಸ ಎಷ್ಟಿದೆ? ಏಳು ಸೆಂಟಿಮೀಟರ್ ಇದೆ ಮತ್ತು ಎತ್ತರ ಹದಿನಾಲ್ಕು ಸೆಂಟಿಮೀಟರ್ ಇದೆ. ನೆಕ್ಸ್ಟ್ ಕೊಳವೆ ಬಿದ ವ್ಯಾಸ ಹದಿನಾಲ್ಕು ಸೆಂಟಿಮೀಟರ್ ಮತ್ತು ಎತ್ತರ ಏಳು ಸೆಂಟಿಮೀಟರ್ ಇದೆ. ಅಂದರೆ ಇದು ಕೊಳವೆ ಎ, ಇದು ಕೊಳವೆ ಬಿ. ಇದರ ವ್ಯಾಸ ಏಳು ಸೆಂಟಿಮೀಟರ್ ಇದೆ ಮತ್ತು ಎತ್ತರ ಹದಿನಾಲ್ಕು ಸೆಂಟಿಮೀಟರ್ ಇದೆ. ಮತ್ತು ಕೊಳವೆ ಬಿದ ವ್ಯಾಸ ಹದಿನಾಲ್ಕು ಸೆಂಟಿಮೀಟರ್ ಮತ್ತು ಎತ್ತರ ಏಳು ಸೆಂಟಿಮೀಟರ್ ಇದೆ. ನೆಕ್ಸ್ಟ್ ಏನಂತ ಕಂಡುಹಿಡಿ ಅಂತ ಇದ್ದಾರೆ ಅಂದರೆ, ಯಾವುದೇ ಲೆಕ್ಕಾಚಾರ ಮಾಡದೆ, ಅಂದರೆ ಯಾವುದೇ ಲೆಕ್ಕಾಚಾರ ಮಾಡದೆ ಯಾವುದರ ಗಾತ್ರ ದೊಡ್ಡದಿದೆ ಎಂದು ನೀವು ಸೂಚಿಸಬಲ್ಲಿರಾ? ಹೌದು, ಇಲ್ಲಿ ನೋಡಿ, ಈ ಈ ಒಂದು ಕೊಳವೆಯ ಗ ಇದು ತ್ರಿಜ್ಯ ಎಷ್ಟಿದೆ, ಇದು ವ್ಯಾಸ. ತ್ರಿಜ್ಯ ಮಾಡಿದಾಗ ಎಷ್ಟಾಕತಿ? ಸೆವೆನ್ ಬೈ ಟೂ ಆಕತಿ. ಅಂದರೆ ಇದರ ತ್ರಿಜ್ಯ ಎಷ್ಟಾಯಿತು? ಏಳಾಯಿತು. ನಾವು ತ್ರಿಜ್ಯದಿಂದ ಹೇಳ್ಬೋದು ಕೊಳವೆ ಬಿದ ಗಾತ್ರ ದೊಡ್ಡದಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಏನಂದ್ರೆ, ಎರಡು ಕೊಳವೆಗಳ ಗಾತ್ರಗಳನ್ನು ಲೆಕ್ಕ ಮಾಡಿ ತಾಳೆ ನೋಡಿರಿ. ಅಂದರೆ ಇದು ಕರೆಕ್ಟ್ ಇದೋ ಇಲ್ಲೋ ಅಂತೇಳಿ ನಾವು ತಾಳೆ ನೋಡೋಣ. ಯಾವ ರೀತಿ ಬಿಡಿಸೋದು ಅಂತೇಳಿ ನೋಡೋಣ. ಮೊದಲು ಕೊಳವೆ ಎದ ವ್ಯಾಸ equal to two R equal to ಏಳು ಸೆಂಟಿಮೀಟರ್. ಹಾಗಾದರೆ ಆರ್ ಈಕ್ವಲ್ ಟು ಏಳು ಡಿವೈಡೆಡ್ ಬೈ ಎರಡು ಸೆಂಟಿಮೀಟರ್. ಅಂದರೆ ತ್ರಿಜ್ಯ ಎಷ್ಟಾಯಿತು? ಏಳು ಡಿವೈಡೆಡ್ ಬೈ ಎರಡು ಸೆಂಟಿಮೀಟರ್. ನೆಕ್ಸ್ಟು ಕೊಳವೆ ಎದ ಎತ್ತರ ಎಷ್ಟಿದೆ? ಹದಿನಾಲ್ಕು ಸೆಂಟಿಮೀಟರ್. ನೆಕ್ಸ್ಟು ಕೊಳವೆ ಬಿದ ವ್ಯಾಸ ಟು ಆರ್ ಈಕ್ವಲ್ ಟು ಹದಿನಾಲ್ಕು ಸೆಂಟಿಮೀಟರ್ ಆದರೆ ಆರ್ ಈಕ್ವಲ್ ಟು ಎಷ್ಟಾಯಿತು? ಏಳು ಸೆಂಟಿಮೀಟರ್. ಅಂತ ಕೊಳವೆ ಬಿದ ಎತ್ತರ ಎಷ್ಟಿದೆ? ಏಳು ಸೆಂಟಿಮೀಟರ್. ಇದನ್ನ ಕೊಟ್ಟಿದ್ದಾರೆ ಅವರು. ಇವಾಗ ಅವುಗಳ ಗಾತ್ರವನ್ನು ಕಂಡುಹಿಡಿಯೋಣ. ಇವಾಗ ಯಾವುದೇ ಲೆಕ್ಕಾಚಾರ ಮಾಡದೆಯೇ ಕೊಳವೆ ಬಿದ ಗಾತ್ರ ದೊಡ್ಡದಿದೆ ದೊಡ್ಡದಿದೆ ಎಂದು ಹೇಳಬಹುದು. ನೆಕ್ಸ್ಟು ಕೊಳವೆ ಎದ ಗಾತ್ರ equal to pi r square h. ಕೊಳವೆಯ ಗಾತ್ರದ ಸೂತ್ರ ಏನಿದೆ? Pi r square h. ಇವಾಗ ಬೆಲೆಗಳನ್ನು ತುಂಬೋಣ. ಪೈ ಅಂದರೆ twenty two divided by seven into r ಅಂದರೆ ಎಷ್ಟಿದೆ? ಸೆವೆನ್ ಬೈ ಟು ಇಂಟು ಸ ಅಂದರೆ ಆರ್ ಸ್ಕ್ವೇರ್ ಇದೆ, ಹಾಗಾಗಿ ಎರಡು ಸಲ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಎಚ್ ಅಂದರೆ ಹದಿನಾಲ್ಕು. ಇಲ್ಲಿ ನೋಡಿ, ಇದು ಏಳು, ಇದು ಏಳು ಕ್ಯಾನ್ಸಲ್ ಆಯಿತು. ಇವಾಗ ಎರಡು ಒಂದಲೇ ಎರಡು ಏಳೆ ಹದಿನಾಲ್ಕು, ಹೌದಾ? ಇವಾಗ ಎರಡು ಒಂದಲೇ ಎರಡು ಹನ್ನೊಂದಲೇ ಆಯಿತು. ನೆಕ್ಸ್ಟ್ ಏನು ಐತಿ? ಹನ್ನೊಂದು ಇಂಟು ಏಳು ಏಳೆ ನಲವತ್ತೊಂಬತ್ತು. ಇವಾಗ ಹನ್ನೊಂದು ಇಂಟು ನಲವತ್ತೊಂಬತ್ತು ಮಾಡಿದರೆ ಐದುನೂರ ಮೂವತ್ತೊಂಬತ್ತು ಸೆಂಟಿಮೀಟರ್ ಕ್ಯೂಬ್. ನಾವು ಗಾತ್ರವನ್ನು ಏನು ಬರಿತೀವಿ? ಕ್ಯೂಬ್ನಲ್ಲಿ ಬರಿತೀವಿ. ಹಾಗಾಗಿ ಇಲ್ಲಿ ಏನು ಬರೆದನು? ಸೆಂಟಿಮೀಟರ್ ಕ್ಯೂಬ್ ಅಂತೇಳಿ ಬರೆದನು. ನೆಕ್ಸ್ಟು ಕೊಳವೆ ಬೀದ ಗಾತ್ರವನ್ನು ಕಂಡುಹಿಡಿಯೋಣ. ಕೊಳವೆ ಬಿದ ಗಾತ್ರ equal to pi r square h equal to ಈ ಬೆಲೆಗಳನ್ನ ತುಂಬೋಣ. ಬೆಲೆಯನ್ನು ತುಂಬಿದಾಗ ಪೈ ಅಂದರೆ twenty two divided by seven into ಕೊಳವೆ ಬಿದ ತ್ರಿಜ್ಯ ಎಷ್ಟಿದೆ? ಏಳಿದೆ. ಇದು ಸ್ಕ್ವೇರ್ ಇದೆ, ಹಾಗಾಗಿ ಎರಡು ಸಲ ಬರ್ಕೊಂಡಿನಿ. ಎಚ್ ಬೆಲೆ ಎಷ್ಟಿದೆ? ಏಳಿದೆ, ಹಾಗಾಗಿ ಏಳು ಬರ್ಕೊಂಡಿನಿ. ಇವಾಗ ಇದು ಏಳು, ಇದು ಏಳು ಕ್ಯಾನ್ಸಲ್ ಮಾಡೋಣ. ಇವಾಗ ಟ್ವೆಂಟಿ ಟೂ ಇಂಟು ಏಳು ಏಳು ಎಷ್ಟು? ನಲವತ್ತೊಂಬತ್ತು. ಇವಾಗ twenty two into forty nine ಅಂದರೆ ಸಾವಿರದ ಎಪ್ಪತ್ತೆಂಟು ಸೆಂಟಿಮೀಟರ್ ಕ್ಯೂಬ್. ಇಲ್ಲಿ ನಾವು ಅಬ್ಸರ್ವ್ ಮಾಡಿ ನೋಡಿಲೆ, ಇದು ಕೊಳವೆ ಎದ ಗಾತ್ರ, ಇದು ಕೊಳವೆ ಬಿದ ಗಾತ್ರ. ಹಾಗಾಗಿ ಇದೇನಾಯ್ತು? ಕೊಳವೆ ಬಿದ ಗಾತ್ರ ಏನಾಗಿದೆ? ದೊಡ್ಡದಾಗಿದೆ. ಆದ್ದರಿಂದ ಬಿ ಕೊಳವೆ ಗಾತ್ರ ದೊಡ್ಡದು ಎಂದು ಹೇಳ್ಬೋದು. ನೆಕ್ಸ್ಟ್ ಏನು ಕಂಡುಹಿಡಿ ಅಂದಾರಂದ್ರೆ ನೋಡ್ರಿ ಲೆಕ್ಕದಲ್ಲಿ, ಇವಾಗ ದೊಡ್ಡ ಗಾತ್ರದ ಕೊಳವೆಯ ಮೇಲ್ಮೈ ವಿಸ್ತೀರ್ಣವು ಸಹ ದೊಡ್ಡದಾಗಿದೆ ಅಥವಾ ಇಲ್ಲವೇ ಎಂದು ಪರೀಕ್ಷಿಸಿ. ಅಂದರೆ ಈಗ ದೊಡ್ಡ ಗಾತ್ರದ ಕೊಳವೆ ಅಂದರೆ ಯಾವುದಂದ್ರೆ ಕೊಳವೆ, ಇದು ಕೊಳವೆ ಬಿ, ಹೌದಾ? ಇದರ ಮೇಲ್ಮೈ ವಿಸ್ತೀರ್ಣವು ಸಹ ದೊಡ್ಡದಾಗಿದೆ ಎಂದು ಕಂಡುಹಿಡಿಯರಿ ಅಂತ ಹೇಳಿದಾರೆ. ಇವಾಗ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ನೋಡಿ, ಕೊಳವೆ ಎದ ಮೇಲ್ಮೈ ವಿಸ್ತೀರ್ಣ equal to two pi r into r plus h. ಇವುಗಳ ಬೆಲೆಗಳನ್ನ ತುಂಬೋಣ. ಇವಾಗ ಟೂ ಇಂಟು ಪೈ ಅಂದರೆ twenty two divided by seven into r ತ್ರಿಜ್ಯ ಅಂದರೆ ಸೆವೆನ್ ಬೈ ಟೂ ಇಂಟು ಕೊಳವೆ ಎದ ತ್ರಿಜ್ಯ ಸೆವೆನ್ ಬೈ ಟೂ ಪ್ಲಸ್ ಎತ್ತರ ಹದಿನಾಲ್ಕು. ನೆಕ್ಸ್ಟು ಇದು ಏಳು ಏಳು ಕ್ಯಾನ್ಸಲು, ಎರಡು ಎರಡು ಕ್ಯಾನ್ಸಲು, ಟ್ವೆಂಟಿ ಟೂ ಇಂಟು ಇದನ್ನು ಎಲ್ ಸಿ ಎಮ್ ತೆಗೆದ್ರೆ ಏನಾಗುತ್ತೆ? Thirty five divided by two ಅಂದರೆ ಇಲ್ಲಿ ನೋಡಿ, ಹದಿನಾಲ್ಕು ಎರಡಲೇ ಎಷ್ಟು? ಇಪ್ಪತ್ತೆಂಟು. ಇಪ್ಪತ್ತೆಂಟು ಪ್ಲಸ್ ಏಳು ಅಂದರೆ ಮೂವತ್ತೈದು, ಅಂದರೆ ಮೂವತ್ತೈದು ಡಿವೈಡೆಡ್ ಬೈ ಎರಡು. ಇಲ್ಲಿ ಎರಡು ಒಂದ್ಲೆ ಎರಡು ಹನ್ನೊಂದಲೆ. ನೆಕ್ಸ್ಟು ಹನ್ನೊಂದು ಇಂಟು ಮೂವತ್ತೈದು ಮಾಡಿದರೆ ಎಷ್ಟಾಯಿತು? ಮೂರುನೂರ ಎಂಬತ್ತೈದು ಸೆಂಟಿಮೀಟರ್ ಸ್ಕ್ವೇರ್. ಅಂದರೆ ಇದು ಕೊಳವೆ ಎದ ಮೇಲ್ಮೈ ವಿಸ್ತೀರ್ಣವಾಯಿತು. ನೆಕ್ಸ್ಟ್ ಕೊಳವೆ ಬಿದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಕೊಳವೆ ಬಿದ ಮೇಲ್ಮೈ ವಿಸ್ತೀರ್ಣ equal to two pi r into r plus h. ಈಗ ಬೆಲೆಗಳನ್ನ ತುಂಬೋಣ. ಟೂ ಇಂಟು ಪೈ ಅಂದರೆ twenty two divided by seven into ಕೊಳವೆ ಬಿದ ತ್ರಿಜ್ಯ ಎಷ್ಟಿದೆ? ಏಳಿದೆ, ಏಳು. ನೆಕ್ಸ್ಟ್ ತ್ರಿಜ್ಯ ಏಳು ಪ್ಲಸ್ ಎತ್ತರ ಎಷ್ಟಿದೆ? ಏಳಿದೆ. ಇವಾಗ ಏಳು ಏಳು ಕ್ಯಾನ್ಸಲು, ಎರಡು ಇಂಟು ಟ್ವೆಂಟಿ ಟೂ ಅಂದರೆ ಫೋರ್ಟಿ ಫೋರ್ ಇಂಟು ಸೆವೆನ್. ಇಲ್ಲೇನಿದೆ? ಸೆವೆನ್ ಪ್ಲಸ್ ಸೆವೆನ್, ಹೌದಲ್ಲ? ಇದು ಸೆವೆನ್ ಪ್ಲಸ್ ಸೆವೆನ್ ಅಂದರೆ ಇದು ಫೋರ್ಟೀನ್ ಆಗಬೇಕು. ಸಾರಿ, ಇದು ಫೋರ್ಟಿ ನೈನ್ ಆಗಿದೆ, ಇದು ಫೋರ್ಟೀನ್. ಇವಾಗ ನಲವತ್ನಾಲ್ಕು ಇಂಟು ಹದಿನಾಲ್ಕು ಮಾಡಿದಾಗ ಆರುನೂರ ಹದಿನಾರು ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತದೆ. ಇವಾಗ ಕೊಳವೆ ಎದ ವಿಸ್ತೀರ್ಣ ಎಷ್ಟಿದೆ? ಮುನ್ನೂರ ಎಂಬತ್ತೈದು ಸೆಂಟಿಮೀಟರ್ ಸ್ಕ್ವೇರ್ ಇದೆ. ಕೊಳವೆ ಬೇದ ಬಿದ ವಿಸ್ತೀರ್ಣ ಎಷ್ಟಿದೆ? ಆರುನೂರ ಹದಿನಾರು ಸೆಂಟಿಮೀಟರ್ ಸ್ಕ್ವೇರ್ ಇದೆ. ಹಾಗಾಗಿ ನಾವು ಹೇಳ್ಬೋದು, ಆದ್ದರಿಂದ ದೊಡ್ಡ ಗಾತ್ರದ ಕೊಳವೆಯ ಮೇಲ್ಮೈ ವಿಸ್ತೀರ್ಣವು ಸಹ ದೊಡ್ಡದಾಗಿದೆ ಅಂತೇಳಿ ಹೇಳ್ಬಹುದು. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಮೂರು. ಪಾದದ ವಿಸ್ತೀರ್ಣ ಒಂದೂರ ಎಂಬತ್ತು ಚದರ್ ಮೀಟರ್ ಮತ್ತು ಒಂಬತ್ನೂರು ಘನ ಸೆಂಟಿಮೀಟರ್ ಗಾತ್ರವುಳ್ಳ ಆಯತಘನದ ಎತ್ತರವನ್ನು ಕಂಡುಹಿಡಿಯಿರಿ. ಅಂದರೆ ಪಾದದ ವಿಸ್ತೀರ್ಣವನ್ನು ಕೊಟ್ಟಿದ್ದಾರೆ ಮತ್ತು ಅದರ ಗಾತ್ರವನ್ನು ಕೊಟ್ಟಾರ, ಆ ಎತ್ತರವನ್ನು ಕಂಡುಹಿಡಿ ಅಂತೇಳಿ ಹೇಳಿದ್ದಾರೆ. ಅಂದರೆ ವಿಸ್ತೀರ್ಣ ಒಂದೂರ ಎಂಬತ್ತು ಸೆಂಟಿಮೀಟರ್ ಇದೆ ಮತ್ತು ಗಾತ್ರ ಒಂಬತ್ನೂರು ಘನ ಸೆಂಟಿಮೀಟರ್ ಇದೆ. ಇವಾಗ ನಾವು ಎತ್ತರ ಕಂಡುಹಿಡಿಬೇಕು, ಯಾವ ರೀತಿ ಅಂತ ನೋಡೋಣ. ಸೂತ್ರ ಗೊತ್ತಿದೆ ನಮಗೆ, ಆಯತಘನದ ಗಾತ್ರ ಈಕ್ವಲ್ ಟು ಪಾದದ ವಿಸ್ತೀರ್ಣ ಇಂಟು ಎತ್ತರ. ನಮಗೇನು ಬೇಕು? ಎತ್ತರ ಬೇಕು. ಹಾಗಾಗಿ ಎತ್ತರವನ್ನು ಇಟ್ಕೊಂಡು ಆಯತಘನದ ಎತ್ತರ ಈಕ್ವಲ್ ಟು ಇದೇನಾಕತ್ತಿಲ್ಲೇ ಡಿವೈಡೆಡ್ ಬೈ ಆಗುತ್ತೆ. ಅಂದರೆ ಆಯತಘನದ ಗಾತ್ರ ಡಿವೈಡೆಡ್ ಬೈ ಪಾದದ ವಿಸ್ತೀರ್ಣ. ಆಯತಘನದ ಗಾತ್ರ ಎಷ್ಟಿದೆ? ಒಂಬತ್ನೂರು. ಪಾದದ ವಿಸ್ತೀರ್ಣ ಎಷ್ಟಿದೆ? ಒಂದೂರ ಎಂಬತ್ತು. ಇದು ಸೊನ್ನೆ, ಇದು ಸೊನ್ನೆ ಕ್ಯಾನ್ಸಲು. ಹದಿನೆಂಟು ಒಂದಲೇ ಹದಿನೆಂಟು ಐದಲೇ ಎಷ್ಟು? ತೊಂಬತ್ತು. ಹಾಗಾಗಿ ಆಯತಘನದ ಎತ್ತರ ಎಷ್ಟಾಯಿತು? ಐದು ಸೆಂಟಿಮೀಟರ್ ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ನಾಲ್ಕು. ಆಯತಘನವೊಂದು ಅರವತ್ತು ಸೆಂಟಿಮೀಟರ್, ಐವತ್ನಾಲ್ಕು ಸೆಂಟಿಮೀಟರ್, ಮೂವತ್ತು ಸೆಂಟಿಮೀಟರ್ ಅಳತೆಗಳನ್ನು ಹೊಂದಿದೆ. ಇದರೊಳಗೆ ಆರು ಸೆಂಟಿಮೀಟರ್ ಬಾಹು ಇರುವ ಎಷ್ಟು ಚೌಕಘನಗಳನ್ನು ಇಡಬಹುದು? ಅಂದರೆ ಇಲ್ಲಿ ನೋಡ್ರಿ, ಆಯತಗಣದ ಒಂದು ಅಳತೆಗಳನ್ನು ಕೊಟ್ಟಿದ್ದಾರೆ. ಅದರ ಉದ್ದ ಅರವತ್ತು ಸೆಂಟಿಮೀಟರ್ ಇದೆ, ಎತ್ತ ಅಗಲ ಐವತ್ನಾಲ್ಕು ಸೆಂಟಿಮೀಟರ್ ಇದೆ, ಎತ್ತರ ಮೂವತ್ತು ಸೆಂಟಿಮೀಟರ್ ಇದೆ. ಇದರೊಳಗೆ ಈ ಆಯತಗಣದೊಳಗೆ ಆರು ಸೆಂಟಿಮೀಟರ್ ಬಾವು ಇರುವ ಎಷ್ಟು ಚೌಕಗಳನ್ನು ಇಡಬಹುದು? ಅಂದರೆ ಒಂದು ಆಯತಗಣವಿದೆ, ಆ ಗಣದಲ್ಲಿ ನಾವು ಎಷ್ಟು ಚೌಕಗಳನ್ನು ಇಡಬಹುದು ಅಂತೇಳಿ ಪ್ರಶ್ನೆ ಇದೆ. ಯಾವ ರೀತಿ ಬಿಡಿಸೋದು ನೋಡೋಣ. ಮೊದಲು ಕೊಟ್ಟಂತಹ ದತ್ತಾಂಶವನ್ನು ಬರೆದುಕೊಳ್ಳೋಣ. ಎಲ್ is equal to ಅರವತ್ತು ಸೆಂಟಿಮೀಟರ್, ಬಿ ಈಕ್ವಲ್ ಟು ಐವತ್ನಾಲ್ಕು centimetre, H is equal to ಮೂವತ್ತು ಸೆಂಟಿಮೀಟರ್. ಮೊದಲು ಆಯತಗಣದ ಗಾತ್ರವನ್ನು ಕಂಡುಹಿಡಿದುಕೊಳ್ಳೋಣ. ಆಯತಗಣದ ಸೂತ್ರ ನಿಮಗೆ ಗೊತ್ತಿದೆ. ಆಯತಗಣದ ಗಾತ್ರ equal to L into B into H, ಅಂದರೆ ಉದ್ದ ಇಂಟು ಅಗಲ ಇಂಟು ಎತ್ತರ. ಇವಾಗ ಬೆಲೆಗಳನ್ನ ತುಂಬೋಣ. ಅರವತ್ತು ಇಂಟು ಐವತ್ನಾಲ್ಕು ಇಂಟು ಮೂವತ್ತು ಇವುಗಳನ್ನ ಗುಣಿಸಿದಾಗ ತೊಂಬತ್ತೇಳು ಸಾವಿರದ ಏಳ್ನೂರು ಘನ ಸೆಂಟಿಮೀಟರ್ ಆಗುತ್ತದೆ. ಇದು ಆಯತಗಣದ ಗಾತ್ರ ಆಯಿತು. ನೆಕ್ಸ್ಟು ಘನದ ಗಾತ್ರವನ್ನು ಕಂಡುಹಿಡಿಯೋಣ. ಘನ ಅಂದರೆ ಏನು? ಚೌಕ. ಚೌಕದ ಗಾತ್ರ ಏನಕತಿ? L cube. ಸೂತ್ರ ಏನಿದೆ? L cube. L ಅಂದರೆ ಎಷ್ಟು ಕೊಟ್ಟಿದ್ದಾರೆ? ಆರು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಹಾಗಾಗಿ ಆರು ಇಂಟು ಆರು ಇಂಟು ಅಂದರೆ ಕ್ಯೂಬ್ ಇದೆ, ಹಾಗಾಗಿ ನಾನು ಮೂರು ಸಲ ಬರ್ಕೊಂಡಿದ್ದೀನಿ. ಇವಾಗ ಆರು ಆರಲೆ ಮೂವತ್ತಾರು, ಮೂವತ್ತಾರು ಆರಲೆ ಎರಡುನೂರ ಹದಿನಾರು ಘನ ಸೆಂಟಿಮೀಟರ್ ಆಗುತ್ತದೆ. ಇಲ್ಲಿ ನೋಡ್ಬೋದು, ಆಯತಗಣದಲ್ಲಿ ಇಡಬಹುದಾದ ಘನಗಳ ಸಂಖ್ಯೆ ಹೆಂಗೆ ಕಂಡುಹಿಡಿಬೇಕಂದ್ರೆ ಆಯತಗಣದ ಗಾತ್ರ ಡಿವೈಡೆಡ್ ಬೈ ನಾವು ಘನದ ಗಾತ್ರವನ್ನು ಮಾಡಿದರೆ ನಮಗೆ ಆಯತಗಣದಲ್ಲಿ ಇಡಬಹುದಾದ ಘನಗಳ ಸಂಖ್ಯೆ ಸಿಗುತ್ತದೆ. ಹಾಗಾಗಿ ತೊಂಬತ್ತೇಳು ಸಾವಿರದ ಏಳ್ನೂರು ಡಿವೈಡೆಡ್ ಬೈ ಎರಡುನೂರ ಹದಿನಾರು ಇದನ್ನು ಭಾಗಿಸಿದಾಗ ನಮಗೇನಾಕತಿ? ನಾಲ್ಕುನೂರ ಐವತ್ತು ಬರುತ್ತದೆ. ಇದೇನಾಗಿದೆ ನಮಗೆ? ಚೌಕ ಗಣಗಳನ್ನು ಇಷ್ಟು ಚೌಕ ಅಂದರೆ ಆರು ಸೆಂಟಿಮೀಟರ್ ಬಾಹು ಇರುವ ನಾಲ್ಕುನೂರ ಐವತ್ತು ಚೌಕಗಳನ್ನು ನಾವು ಆಯತಗಣದಲ್ಲಿ ಇಡಬಹುದೆಂದು ಹೇಳಬಹುದು. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಐದು. ಒಂದು ಪಾಯಿಂಟ್ ಐದು ನಾಲ್ಕು ಘನ ಮೀಟರ್ ಗಾತ್ರ ಹಾಗೂ ಒಂದು ಪಾಯಿಂಟ್ ನಾಲ್ಕು ಝೀರೋ ಸೆಂಟಿಮೀಟರ್ ವ್ಯಾಸದ ತಳವನ್ನು ತಳವನ್ನುಳ್ಳ ಕೊಳವೆಯ ಎತ್ತರವನ್ನು ಕಂಡುಹಿಡಿಯಿರಿ. ಏನು ಕೊಟ್ಟಿದ್ದಾರೆ? ಕೊಳವೆಯ ಗಾತ್ರ ಕೊಟ್ಟರು, ಕೊಳವೆಯ ವ್ಯಾಸ ಕೊಟ್ಟರು. ನೆಕ್ಸ್ಟ್ ಏನು ಮಾಡಂದರೆ ಕೊಳವೆಯ ಎತ್ತರವನ್ನು ಕಂಡುಹಿಡಿ ಅಂತೇಳಿ ಹೇಳಿದಾರೆ. ಯಾವ ರೀತಿ ಕಂಡುಹಿಡಿಯೋದಂತೆ ನೋಡೋಣ. ಮೊದಲು ಕೊಟ್ಟಂತಹ ಯಾವುದೇ ಲೆಕ್ಕ ಕೊಡಲಿ, ಮೊದಲು ಕೊಟ್ಟಂತಹ ದತ್ತಾಂಶಗಳನ್ನು ಬರ್ಕೊಳ್ಬೇಕು. ಇಲ್ಲಿ ಕೊಳವೆಯ ಗಾತ್ರ ಈಕ್ವಲ್ ಟು ಒಂದು ಪಾಯಿಂಟ್ ಐದು ನಾಲ್ಕು ಘನ ಮೀಟರ್. ನೆಕ್ಸ್ಟು ವ್ಯಾಸ D equal to two R equal to one point four zero. ಇದು ಆರ್ ಈಕ್ವಲ್ ಟು ಏನಾಕತಿ? ಜೀರೋ ಪಾಯಿಂಟ್ ಸೆವೆನ್ ಮೀಟರ್ ಆಗುತ್ತದೆ. ಇವಾಗ ಕೊಳವೆಯ ಗಾತ್ರ ಈಕ್ವಲ್ ಟು ಎಷ್ಟಿದೆ? ಒನ್ ಪಾಯಿಂಟ್ ಫೈವ್ ಫೋರ್ ಇದೆ. ಕೊಳವೆ ಗಾತ್ರ ಸೂತ್ರ ಎಷ್ಟಿದೆ ಏನಿದೆ? ಪೈ ಆರ್ ಸ್ಕ್ವೇರ್ ಎಚ್ ಇದೆ, equal to one point five four. ಇವಾಗ ನಮಗೆ ಎಚ್ ಬೆಲೆನ ಅಂದರೆ ಎತ್ತರವನ್ನು ಕಂಡುಹಿಡಿಬೇಕು. ಹಾಗಾಗಿ ಪೈ ಬೆಲೆ twenty two divided by seven into R square ಅಂದರೆ ಆರ್ ಇದೆ ಅಂದರೆ ಜೀರೋ ಪಾಯಿಂಟ್ ಸೆವೆನ್ ಇದೆ, ಹಾಗಾಗಿ ಇದನ್ನ ಎರಡು ಸಲ ಬರ್ಕೊಂಡು, ಯಾಕಂದರೆ ಸ್ಕ್ವೇರ್ ಇದೆ ಎರಡು ಸಲ ಬರ್ಕೊಂಡಿನಿ. ನೆಕ್ಸ್ಟ್ ಎಚ್ ಅನ್ನು ಕಂಡುಹಿಡಿಬೇಕು, ನಮಗೆ ಗೊತ್ತಿಲ್ಲ, equal to one point five four. Next ನೋಡಿ, ಏಳು ಒಂದಲೇ ಇದು ಏನಾಗುತ್ತೆ ಜೀರೋ ಪಾಯಿಂಟ್ ಒನ್ ಆಗುತ್ತೆ. ಏಳು ಒಂದಲೇ ಜೀರೋ ಪಾಯಿಂಟ್ ಒನ್ಲೇ ಎಷ್ಟಾಯಿತು, ಬಾಗ್ಲೇ ಆಯಿತು. ಇವಾಗ twenty two into point one into point seven ಅಂದರೆ point zero point zero seven into H equal to one point five four. Next ನೋಡಿ, one point five four H equal to ಅಂದರೆ twenty two into zero point zero seven ಮಾಡಿದ್ರಾಗ ಏನಾಕತಿ ಒನ್ ಪಾಯಿಂಟ್ ಫೈವ್ ಫೋರ್ ಆಕತಿ. Next H equal to one point five four. ಇವಾಗ one point five four one point four cancel ಆಯಿತು. ಎಚ್ ಈಕ್ವಲ್ ಟು ಎಷ್ಟಾಯಿತು, ಒಂದು ಮೀಟರ್ ಆಗುತ್ತದೆ. ಅಂದರೆ ಇದು ಕೊಳವೆಯ ಎತ್ತರ ಅಂದರೆ ಒಂದು ಮೀಟರ್. ನೆಕ್ಸ್ಟ್ ಲೆಕ್ಕ, ಕೊಳವೆಯ ರೂಪದಲ್ಲಿರುವ ಹಾಲಿನ ಟ್ಯಾಂಕ್ ಒಂದರ ತ್ರಿಜ್ಯ ಒಂದು ಪಾಯಿಂಟ್ ಐದು ಮೀಟರ್ ಸಾರಿ ಒಂದು ಪಾಯಿಂಟ್ ಐದು ಮೀಟರ್ ಮತ್ತು ಉದ್ದ ಏಳು ಮೀಟರ್. ಹಾಗಾದರೆ ಅದರಲ್ಲಿ ಎಷ್ಟು ಲೀಟರ್ ಹಾಲನ್ನು ತುಂಬಬಹುದು? ನೋಡ್ರಿ, ಇಲ್ಲೊಂದು ಹಾಲಿನ ಟ್ಯಾಂಕ್ ಕೊಟ್ಟಾರ. ಈ ಟ್ಯಾಂಕ್ನ ತ್ರಿಜ್ಯ ಎಷ್ಟಿದೆ, ಒಂದು ಪಾಯಿಂಟ್ ಐದು ಮೀಟರ್ ಇದೆ ಮತ್ತು ಉದ್ದ ಏಳು ಮೀಟರ್ ಇದೆ. ಅದರಲ್ಲಿ ಎಷ್ಟು ಲೀಟರ್ ಹಾಲನ್ನು ತುಂಬಬಹುದು ಅಂತೇಳಿ ಹೇಳಿದಾರೆ. ಅಂದರೆ ಈ ಟ್ಯಾಂಕಿನ ಏನು ಮಾಡೋದು, ಗಾತ್ರವನ್ನು ಕಂಡುಹಿಡಬೇಕು, ಅಂದರೆ ಕೊಳವೆಯ ಗಾತ್ರವನ್ನು ಕಂಡುಹಿಡಿಬೇಕು. ನೋಡಿ, ತ್ರಿಜ್ಯ R equal to one point five metre ಕೊಟ್ಟಿದ್ದಾರೆ, H equal to seven metre ಅಂತ ಕೊಟ್ಟಿದ್ದಾರೆ. ಇವಾಗ ಕೊಳವೆಯ ಗಾತ್ರ equal to pi R square H. ಇವುಗಳನ್ನ ಬೆಲೆಗಳನ್ನ ತುಂಬೋಣ. ಪೈ ಅಂದರೆ twenty two divided by seven into R ಅಂದರೆ ಎಷ್ಟಿದೆ, ಒನ್ ಪಾಯಿಂಟ್ ಫೈವ್ ಇದೆ, ಹಾಗಾಗಿ ಒನ್ ಪಾಯಿಂಟ್ ಫೈವ್ ಅಂದರೆ ಸ್ಕ್ವೇರ್ ಇದೆ, ಎರಡು ಸಲ ಬರ್ಕೊಂಡಿನಿ. ಎಚ್ ಅಂದರೆ ಏಳು ಮೀಟರ್ ಇದೆ, ಏಳು ಮೀಟರ್. ಇವಾಗ ಇದು ಸೆವೆನ್, ಇದಕ್ಕೆ seven cancel. Twenty two into one point five into one point five ಮಾಡಿದಾಗ ಫೋರ್ಟಿ ನೈನ್ ಪಾಯಿಂಟ್ ಫೈವ್ ಆಗುತ್ತೆ, ಮೀಟ್ರ್ ಕ್ಯೂಬ್ ಆಗುತ್ತೆ ಇದು. ಒಂದು ಮೀಟ್ರ್ ಕ್ಯೂಬ್ ಅಂದರೆ ಸಾವಿರ ಲೀಟರ್. ಹಾಗಾಗಿ ಈ ಮೀಟ್ರ್ ಕ್ಯೂಬನ್ನು ನಾನು ಏನು ಮಾಡ್ತೀನಿ, ಸಾವಿರ ಅಂತೇಳಿ ಬರ್ಕೋತೀನಿ. ಅಂದರೆ forty nine point five into ಸಾವಿರ ಅಂತೇಳಿ ಬರ್ಕೋತೀನಿ. ಆವಾಗ ನಮಗೆ ಲೀಟರ್ದಾಗ ಕನ್ವರ್ಟ್ ಮಾಡೋಕೆ ಈಸಿ ಆಗುತ್ತೆ. ಅಂದರೆ ಫೋರ್ಟಿ ನೈನ್ ನಲವತ್ತೊಂಬತ್ತು ಸಾವಿರದ ಐದುನೂರು ಲೀಟರ್ ಆಗುತ್ತದೆ. ಅಂದರೆ ಈ ಹಾಲಿನ ಟ್ಯಾಂಕ್ ಒಂದರಲ್ಲಿ ನಾವು ನಲವತ್ತೊಂಬತ್ತು ಸಾವಿರದ ಐದುನೂರು ಲೀಟರ್ ಹಾಲನ್ನು ತುಂಬಬಹುದು. ನೆಕ್ಸ್ಟ್ ಲೆಕ್ಕ, ಪ್ರಶ್ನೆ ಸಂಖ್ಯೆ ಏಳು. ಒಂದು ಘನದ ಪ್ರತಿ ಅಂಚನ್ನು ಅದರ ಎರಡರಷ್ಟು ಹೆಚ್ಚಿಸಿದರೆ ಅದರ ಮೇಲ್ಮೈ ವಿಸ್ತೀರ್ಣವು ಎಷ್ಟು ಪಟ್ಟು ಹೆಚ್ಚಾಗುವುದು? ನೆಕ್ಸ್ಟ್ ಒನ್, ಅದರ ಗಾತ್ರವು ಎಷ್ಟು ಪಟ್ಟು ಹೆಚ್ಚಾಗುವುದು? ಅಂದರೆ ಯಾವ ರೀತಿ ಬಿಡಿಸೋದು ನೋಡೋಣ.
ಘನದ ಅಂಚು ಎ, ಹೌದಾ? ಘನದ ಅಂಚು ಎ ಆಗಿರಲಿ ಅಂದರೆ ಅವ್ರು ಏನಂದಾರಂದರೆ ಎರಡು ಪಟ್ಟು ಹೆಚ್ಚಿಸಿದರೆ ಅಂದರೆ ಏನಾಯಿತು, ಟೂ ಎ ಅಂದರೆ ಹೆಚ್ಚಿಸಿದಾಗ ಘನದ ವಿಸ್ತೀರ್ಣ ಏನಾಕತ್ತೆ ಅಂದರೆ ಘನದ ವಿಸ್ತೀರ್ಣ ಸೂತ್ರ ಏನಿದೆ, ಸಿಕ್ಸ್ ಎ ಸ್ಕ್ವೇರ್ ಇದೆ. ಅಂದರೆ ಎಷ್ಟು ಪರ್ಸೆಂಟ್ ಹೆಚ್ಚಿದೆ ಅಂದರೆ ಎರಡರಷ್ಟು ಹೆಚ್ಚಿಸಿದಾಗ ಅಂದರೆ ನಾನು ಏನು ಬರ್ಕೋತೀನಿ, ಟೂ ಎ ಅಂತೇಳಿ ಬರ್ಕೋತೀನಿ. ಇವಾಗ ಆರಿಗೆ ಆರು ಇಂಟು ಇದನ್ನ ಸ್ಕ್ವೇರ್ ತೆಗೆದು ಅಂದರೆ ಎರಡು ಎರಡಲೆ ನಾಲ್ಕು ಏನಾಗುತ್ತೆ, ಎ ಸ್ಕ್ವೇರ್ ಆಗುತ್ತದೆ. ನೆಕ್ಸ್ಟ್ ಇದೇನಾಯಿತು, ಇಲ್ಲೇನಾಯಿತು ನೋಡ್ಬೋದು ನೀವು, ನಾಲ್ಕು ಪಟ್ಟು ಹೆಚ್ಚಾಗಿದೆ. ಆದ್ದರಿಂದ ಘನದ ಮೇಲ್ಮೈ ವಿಸ್ತೀರ್ಣ ನಾಲ್ಕು ಪಟ್ಟು ಹೆಚ್ಚಾಗುವುದು. ನೆಕ್ಸ್ಟ್ ಒನ್ನು ಘನದ ಗಾತ್ರ. ಘನದ ಗಾತ್ರ ಈಕ್ವಲ್ ಟು ಎ ಕ್ಯೂಬ್, ಹೌದಾ? ಘನದ ಗಾತ್ರ ಸೂತ್ರ ಎ ಕ್ಯೂಬ್ ಇದೆ. ಇದನ್ನು ಏನು ಮಾಡಿದ್ದಾರೆ ಅಂದರೆ ಎರಡು ಪಟ್ಟು ಹೆಚ್ಚಿಸಿದಾಗ ಅಂದರೆ ಟೂ ಎ ಆಗುತ್ತದೆ. ಹಾಗಾಗಿ ಟೂ ಎ ಹೋಲ್ ಕ್ಯೂಬ್ ಅಂದರೆ ಎರಡು ಎರಡಲೆ ನಾಲ್ಕು, ನಾಲ್ಕು ಎರಡಲೆ ಎಂಟು, ಹೌದಾ? ಎಂಟು ಎ ಕ್ಯೂಬ್ ಆಯಿತು. ಹಾಗಾಗಿ ಇಲ್ಲಿ ನೋಡ್ಬೋದು, ಇಲ್ಲಿ ಎ ಕ್ಯೂಬ್ ಇದೆ, ಇಲ್ಲಿ ಎಂಟು ಎ ಕ್ಯೂಬ್ ಇದೆ. ಅಂದರೆ ಎಷ್ಟು ಪರ್ಸೆಂಟ್ ಹೆಚ್ಚಾಯಿತು, ಎಂಟು ಪಟ್ಟು ಹೆಚ್ಚಾಯಿತು. ಆದ್ದರಿಂದ ಘನದ ಗಾತ್ರವು ಎಂಟು ಪಟ್ಟು ಹೆಚ್ಚಾಗುವುದು ಎಂದು ಹೇಳ್ಬೋದು. ನೆಕ್ಸ್ಟ್ ಲೆಕ್ಕ, ಪ್ರಶ್ನೆ ಸಂಖ್ಯೆ ಎಂಟು. ಆಯತ ಘನಾಕಾರದಲ್ಲಿರುವ ಒಂದು ಜಲಾಶಯಕ್ಕೆ ನಿಮಿಷಕ್ಕೆ ಅರವತ್ತು ಲೀಟರ್ಗಳಿರುವಂತೆ ನೀರು ಹರಿದು ಬರುತ್ತಿದೆ. ಜಲಾಶಯದ ಗಾತ್ರವು ಒಂದು ನೂರ ಎಂಟು ಘನ ಮೀಟರ್ಗಳಿದ್ದರೆ ಜಲಾಶಯ ತುಂಬಲು ಎಷ್ಟು ಸಮಯ ಬೇಕು? ನೋಡೋಣ ಯಾವ ಯಾವ ರೀತಿ ಬಿಡಿಸೋದಂಥೇಳಿ. ಜಲಾಶಯದ ಗಾತ್ರ ಈಕ್ವಲ್ ಟು ಒಂದು ಪ ಒಂದುನೂರ ಎಂಟು ಘನ ಮೀಟರ್ ಅಂತ ಕೊಟ್ಟಿದ್ದಾರೆ ಅವರು. ಒಂದು ಘನ ಮೀಟರ್ ತುಂಬಲು ಒಂದು ಸಾವಿರ ಲೀಟರ್ ನೀರು ಬೇಕು. ಅಂದರೆ ಒಂದು ಘನ ಮೀಟರ್ ಘನ ಮೀಟರ್ ತುಂಬಲು ಸಾವಿರ ಲೀಟರ್ ನೀರು ಬೇಕಾದರೆ ಒಂದು ನೂರ ಎಂಟು ಘನ ಮೀಟರ್ ತುಂಬಲು ಎಷ್ಟು ನೀರು ಬೇಕಾಗ್ತದೆ ಅಂದರೆ ಒಂದು ನೂರ ಎಂಟು ಇಂಟು ಸಾವಿರ ಮಾಡಿದರೆ ಎಷ್ಟಾಗತ್ತೆ, ಒಂದು ಲಕ್ಷದ ಎಂಟು ಸಾವಿರ ಲೀಟರ್ ಆಗುತ್ತದೆ. ಇವಾಗ ಒಂದು ನಿಮಿಷಕ್ಕೆ ಅರವತ್ತು ಲೀಟರ್ ನೀರು ಹರಿದು ಬರುತ್ತಿದ್ದರೆ ಒಂದು ಲಕ್ಷದ ಎಂಟು ಸಾವಿರ ಲೀಟರ್ ನೀರು ಹರಿದು ಬರಲು ತೆಗೆದುಕೊಳ್ಳುವ ಸಮಯ ಅಂದರೆ ಇವಾಗ ನಾವು ಒಂದು ಲಕ್ಷದ ಎಂಟು ಸಾವಿರಗೆ ನಾವು ಅರವತ್ತರಿಂದ ಡಿವೈಡ್ ಮಾಡಿದರೆ ನಮಗೆ ತೆಗೆದುಕೊಳ್ಳುವ ಸಮಯ ಸಿಗುತ್ತದೆ. ಹಾಗಾಗಿ ಒಂದು ಲಕ್ಷದ ಎಂಟು ಸಾವಿರ ಡಿವೈಡೆಡ್ ಬೈ ಅರವತ್ತು ಮಾಡಿದಾಗ ಇದು ಝೀರೋ ಇದು ಝೀರೋ ಕ್ಯಾನ್ಸಲ್ ಆಯಿತು. ಇವಾಗ ಆರು ಒಂದಲೇ ಎಷ್ಟು, ಆರು ಒಂದಲೇ ಆರು, ನಾಲ್ಕು ಉಳಿತು, ಆರು ಎಂಟ್ಲೆ ನಲವತ್ತೆಂಟು, ಇವೆರಡು ಸೊನ್ನೆ ಸೊನ್ನೆ, ಹೌದಾ? ಅಂದರೆ ಹದಿನೆಂಟುನೂರು ನಿಮಿಷಗಳು ಆಯಿತು. ಇವಾಗ ಇದನ್ನು ಗಂಟೆಯಲ್ಲಿ ಕನ್ವರ್ಟ್ ಮಾಡಬೇಕಂದ್ರೆ ನಾವೇನು ಮಾಡಬೇಕು, ಇದನ್ನ ಅಂದರೆ ಒಂದು ಒಂದು ಗಂಟೆ ಅಂದರೆ ಎಷ್ಟಾಯಿತು, ಅರವತ್ತು ನಿಮಿಷ. ಹಾಗಾಗಿ ಇದನ್ನು ಡಿವೈಡ್ ಮಾಡಿದರೆ ಎಷ್ಟಾಯಿತು, ಇದನ್ನ ಡಿವೈಡ್ ಮಾಡ್ಕೊಳ್ಳೋಣ. ಡಿವ ಎಷ್ಟರಲ್ಲೇ? ಅರವತ್ತರಲ್ಲೇ, ಹೌದಾ? ಈ ಝೀರೋ ಈ ಝೀರೋ ಕ್ಯಾನ್ಸಲು. ಆರು ಒಂದಲೇ ಆರು ಮೂರಲೆ ಹದಿನೆಂಟು, ಜೀರೋ ಜೀರೋ. ಅಂದರೆ ಎಷ್ಟಾಯಿತು? ಮೂವತ್ತು ಗಂಟೆಗಳು ಆಯಿತು. ಅಂದರೆ ಇಲ್ಲ ಬರ್ದೀನಿ ನೋಡಿ, ಮೂವತ್ತು ಗಂಟೆಗಳು ಬೇಕಾಗುತ್ತವೆ. ಅಂದರೆ ಜಲಾಶಯ ತುಂಬಲು ಮೂವತ್ತು ಗಂಟೆ ಮೂವತ್ತು ಗಂಟೆ ಸಮಯ ಬೇಕಾಗುತ್ತದೆ ಎಂದು ಹೇಳಬಹುದು. ಅಂದರೆ ಇವಾಗ ನಾವು ಅಭ್ಯಾಸ ಒಂಬತ್ತು ಪಾಯಿಂಟ್ ಮೂರನ್ನು ಮುಗಿಸಿದ್ದೇವೆ, ಕಂಪ್ಲೀಟ್ ಆಯಿತು. Thank you all.